ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಂಡು ಎಲ್ಲಿದ್ರಿ ರಕ್ಷಕ್ ಅವರು?
ಅಣ್ಣ ಇದೇ ಒಂದ್ ಆರು ತಿಂಗಳು ಮುಂಚೆ ನೋಡಿದ ರಕ್ಷಕ್ ಬೇರೆ ಆಗಿತ್ತು.
ಹ್ಮ್ ಹ್ಮ್
ಇನ್ನು ಮೇಲೆ ಆ ರಕ್ಷಕ್ ಕಾಣಿಸಲ್ಲ ಕ್ಯಾಮ್ರಾ ಮುಂದೆ. ಇನ್ನು ಮೇಲೆ ಬೇರೆ ತರ ರಕ್ಷಕ್ ಕಾಣಿಸ್ತಾನೆ.
ರಕ್ಷಕ್ ಅವ್ರಿಗೆ ತುಂಬಾ ಕೋಪ ಅನ್ಸುತ್ತೆ, ಅದು ನಿಜನಾ ಸುಳ್ಳ ಬ್ರೋ?
ಅಣ್ಣ
ಲಾಂಗ್ ಹಿಡಿತಾರ ರಕ್ಷಕ್ ಅವರು
ಜೂನ್ ಇಪ್ಪತ್ತೊಂದು ಗೊತ್ತಾಗುತ್ತೆ ಅಣ್ಣ ಏನ್ ಹಿಡಿತಾರೆ ಅಂತ, ಏನ್ ಹಿಡಿತಾರೆ ಅಂತ.
ರಕ್ಷಕ್ ಅವ್ರಿಗೆ ಗರ್ಲ್ ಫ್ರೆಂಡ್ ಇಲ್ವಾ?
ಅಂತ ಏನ್ d boss ಕರೆಸ್ತಾ ಇದೀರಾ ಹೇಗೆ?
ರಕ್ಷಕ್ ಬಂದ್ಬಿಟ್ಟು d boss ಫ್ಯಾನ್ ಅಂತ ಇಡೀ ಕರ್ನಾಟಕ ಗೊತ್ತು ಅಣ್ಣ.
ದರ್ಶನ್ ಅವ್ರು ಬ್ಲೆಸ್ಸಿಂಗ್ ಮಾಡ್ತಾರ ಅಂತ.
ನಿಮ್ಗೇನ್ ಅನ್ಸುತ್ತೆ ಅಣ್ಣ?
ನೂರು ಪಿರಂಗಿನ ಅಡ್ಡ ಬಂದ್ರು ನಾನು ತಡೆದು ನಿಲ್ಸಕ್ಕಾಗಕ್ಕಿಲ್ಲ.
Hi hi bro, hi bro, ಹೇಗಿದ್ದೀರಾ?
Hi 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 hi, super super. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೇನೆ
ಹಾ, ಚೆನ್ನಾಗಿದ್ದೀವಿ ಬ್ರೋ. ಈಗ ಬಿಗ್ ಬಾಸ್ ಇಂದ ಬಂದಾದ್ಮೇಲೆ ತುಂಬಾ ದಿನಗಳ ನಂತರ ಕಾಣಿಸ್ಕೊಂತಿದ್ದೀರಾ.
ಅಣ್ಣ. ಖುಷಿ ಇದೆ. ಪ್ರತಿ ಅಂದ್ರೆ ನಾವೇನೇ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಗೆದ್ದೇ ಗೆಲ್ತೀವಿ. ಒಂದು ತಿಂಗಳು ಇದ್ದಿದ್ದು ನನಗೆ ತುಂಬಾ ಖುಷಿ ಇದೆ. ಯಾಕಂತ ಹೇಳಿದ್ರೆ ಕೋಟ್ಯಾಂತರ ಜನ ಕಾಯ್ತಾ ಇರ್ತಾರೆ, ಅದರಲ್ಲಿ ಹದಿನೇಳು ಜನ ಸೆಲೆಕ್ಟ್ ಆಗ್ತೀವಿ.
ಓಕೆ,
ಆ ಹದಿನೇಳು ಜನ ಓಡಿ ಹೋಗಿ ನಾವು ಒಂಥರ ಒಂದು ಫ್ಯಾಮಿಲಿ ಬಾಂಡಿಂಗ್ ಆಗುತ್ತೆ, ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಆಗುತ್ತೆ. ಅಲ್ಲಿಂದ ಆಚೆ ಬರೋದು, ಪ್ರತಿಯೊಬ್ಬರು ಕನೆಕ್ಷನ್ ಮೇಂಟೈನ್ ಮಾಡೋದು, ಅದನ್ನೇ ಆ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು. ಇನ್ನೊಂದು ಏನು ಅಂತ ಹೇಳಿದ್ರೆ ಸೀಸನ್ ಟೂಗೆ ನಮ್ಮ ತಂದೆ ಹೋಗಿದ್ರು, ಸೀಸನ್ ಟೆನ್ಗೆ ಮಗ ಹೋಗಿದ್ದು. ಇದೇ ಫಸ್ಟ್ ಟೈಮ್ ಇತಿಹಾಸದಲ್ಲಿ ಅಂತ ಅನ್ಕೊಂತೀನಿ. ಖುಷಿ ಇದೆ
ತುಂಬಾ ದಿನಗಳಾಯ್ತು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಂಡು, ಎಲ್ಲಿದ್ರಿ ರಕ್ಷಕ್ ಅವರು, ಏನ್ ಮಾಡ್ತಿದ್ರಿ?
ಅಣ್ಣ. ಅಣ್ಣ ನನ್ನ ಪೇಜಲ್ಲಿ ಆಕ್ಟಿವ್ ಆಗೇ ಇರ್ತೀನಿ. ರಕ್ಷಕ್ ಎಲ್ಲೂ ಕಾಣಿಸ್ಕೊಂಡಿರೋ ಅಂತ ಕಣ್ಮರೆ ಆಗಲ್ಲ. ಬುಲೆಟ್ ಸೌಂಡ್ ಯಾವತ್ತೂ ಕಮ್ಮಿ ಆಗಕ್ಕಂತೂ ಬಿಡಲ್ಲ. ಆ ಸ್ವಲ್ಪ ಸಿನಿಮಾ ಇದರಲ್ಲಿ ಬ್ಯುಸಿ ಇದ್ದಿದ್ರಿಂದ ಅದಕ್ಕೋಸ್ಕರ ನಾನು ಯಾವ ಎಲ್ಲೂ ಈವೆಂಟ್ಸ್ ಅಲ್ಲಿ ಜಾಸ್ತಿ ಕಾಣಿಸ್ಕೊಂತಾ ಇರ್ಲಿಲ್ಲ. ಏಪ್ರಿಲ್ ಎರಡನೇ ತಾರೀಕು ನೀವೆಲ್ಲರೂ ನೋಡ್ದಂಗೆನೆ ಒಂದು ಪೋಸ್ಟರ್ ಕೂಡ ಲಾಂಚ್ ಮಾಡಿದ್ದೆ. ಅದಾದ್ಮೇಲೆ ಆ ಡೈಲಾಗ್ ಕೂಡ ತುಂಬಾ ಹೈಲೈಟ್ ಆಯ್ತು. ಅದಾದ್ಮೇಲೆ ಏಪ್ರಿಲ್ ಒಂಬತ್ತನೇ ತಾರೀಕು ಉಗಾದಿಗೆ ಒಂದು ಪೋಸ್ಟರ್ ಲಾಂಚ್ ಮಾಡಿದೆ. ಇವಾಗ ಹುಟ್ಟುಹಬ್ಬ ಇದೆ, ನೆಕ್ಸ್ಟ್ ಒಂದು ಪೋಸ್ಟರ್ ಪ್ಲಾನ್ ಮಾಡ್ತಿದೀವಿ. ಪ್ರತಿ ಇದರಲ್ಲೂ ಎಲ್ಲರಿಗೂ ನಿಮ್ ನಿಮ್ ಮುಂದೆ ಎಲ್ಲಾರನ್ನೂ ಬಿಚ್ಚಿಟ್ಟು ಏನ್ ಮಾಡ್ತಿದೀವಿ ಎತ್ತ ಹೆಂಗೆ ಅನ್ಕೊಂಡು ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸು, ಜನರ ಬ್ಲೆಸ್ಸಿಂಗ್ಸು, ದೇವರ ಆಶೀರ್ವಾದ ಎಲ್ಲ ತಗೊಂಡ್ ಮುಂದಕ್ಕೆ ಹೋಗ್ತೀವಣ್ಣ.
ಆಚೆ ರಕ್ಷಕ್ ಅವ್ರು ಬಂದ್ರೆ ಸೊ ಫ್ಯಾನ್ಸ್ ಅಂತೂ ಮುಗಿ ಬಿಡ್ತಾ ಇರ್ತಾರೆ.
ಹಾ ಅಣ್ಣ, ಹಾ ಅಣ್ಣ,
ಸೊ ಫ್ಯಾನ್ಸ್ಗಳು ಏನ್ ಕೇಳ್ತಾರಂತೆ, ಏನ್ ಕೇಳ್ತಾರೆ ಅಂತಂದ್ರೆ ರಕ್ಷಕ್ ಅವ್ರಿಗೆ ಗರ್ಲ್ ಫ್ರೆಂಡ್ ಇಲ್ವಾ ಅನ್ನೋದೊಂದು ಸುದ್ದಿ ಇದೆ ಅವರು.
ಹಾ. ಅಂದ್ರೆ ಅಣ್ಣ, ನಾನ್ ನಾನು ಎಲ್ಲೇ ನೋಡ್ಬೋದು ನೀವು ನನ್ನ ಫ್ಯಾನ್ಸು ಮತ್ತೊಂದಂತ ನಾನು ಎಲ್ಲೂ ಹೇಳಲ್ಲ. ಅವ್ರು ನನ್ನೆಲ್ಲ ಪ್ರೀತಿಸೋ ಮನ್ಸುಗಳು ಅಂತ ಹೇಳ್ತಾ ಇರ್ತೀನಿ. ಇವತ್ತವರೆಗೂ ಅನ್ನ ಹಾಕೊಂಡ್ ಬಂದಿದ್ದಾರೆ ನಮ್ಮ ತಂದೆಗೆ, ಅದಾದ್ಮೇಲೆ ಮೂರು ವರ್ಷ ನನಗೆ ಅನ್ನ ಹಾಕೊಂಡ್ ಬರ್ತಿದ್ದಾರೆ ಇವತ್ತು. ಆ ಪ್ರತಿ ಪ್ರಶ್ನೆಗೂ ಉತ್ತರ ಕೊಟ್ಕೊಂಡು ಹೋಗಿ ಹೋಗಿ ಹೋಗ್ತೀವಿ ಹಂಡ್ರೆಡ್ ಪರ್ಸೆಂಟು. ಗರ್ಲ್ ಫ್ರೆಂಡು ಮತ್ತೊಂದು ಅಂದ್ರೆ ಫ್ರೆಂಡ್ಶಿಪ್ ಎಲ್ಲ ಎಲ್ಲರ ಜೊತೆ ಫ್ರೆಂಡ್ಶಿಪ್ ಮಾಡೇ ಮಾಡ್ತೀನಿ. ಗರ್ಲ್ ಫ್ರೆಂಡ್ ಅನ್ನೋದು ಯಾವುದು ಇನ್ನೂ ಆಗಿಲ್ಲ, ಆಗಿದ್ದು ಸಹ ಖಂಡಿತ ಅನೌನ್ಸ್ ಮಾಡೋಣ, ಅದನ್ನು ಕೂಡ ಅನೌನ್ಸ್ ಮಾಡೇ ಮಾಡ್ತೀವಿ
ರಕ್ಷಕರು ಈಗ ನೆಕ್ಸ್ಟ್ ಯಾವ ಮೂವಿ ಒಂದು ಪೋಸ್ಟ್ ಬಿಟ್ರಿ, ಅದು ತುಂಬಾ ಎಲ್ಲಾ ಕಡೆನೂ ವಾ ಸೂಪರ್ ಆಗಿದೆ ಸೂಪರ್ ಆಗಿದೆ ಅಂತ ಬಂತು.
ಅಣ್ಣ.
ಇವಾಗ ಯಾವ್ದು ಸ್ಟೇಜ್ ಅಲ್ಲಿ ಇದೆ ಅಂತ ಬ್ರೋ?
ಅಣ್ಣ ಇದು ಮೊನ್ನೆ ರೀಸೆಂಟ್ ಆಗಿ ಒಂದು ಫೋಟೋಶೂಟ್ ಮುಗಿಸ್ಕೊಂಡ್ ಬಂದಿದ್ದೀವಿ. ಅದಾದ್ಮೇಲೆ ಇವಾಗ ಎಡಿಟಿಂಗ್ ನಡೀತಾ ಇದೆ.
ಪ್ರತಿ ಒಂದು ಅನೌನ್ಸ್ ಮಾಡ್ತೀನಿ ಅಣ್ಣ. ಅದಕ್ಕೆಲ್ಲದಕ್ಕೂ ಒಂದು ಅಂದ್ರೆ ಒಂದು ಪೋಸ್ಟರ್ ಬಿಟ್ಟು ಒಂದು ಫುಲ್ ಸ್ಟಾಪ್ ಇಟ್ಟಿದ್ದೀವಿ. ಅದನ್ನೆಲ್ಲದನ್ನು ಟೀಮ್ ಜೊತೆ ಬಂದು ಕೂತ್ಕೊಂಡು ಅವತ್ತು ಅನೌನ್ಸ್ ಮಾಡ್ತೀನಿ.
ಇದು ಏನು ಕಮರ್ಷಿಯಲ್ ಅಥವಾ
ಒಂಥರ ಕಮರ್ಷಿಯಲ್ ಆಗಿ ಮಾಸ್ ಎಲಿಮೆಂಟ್ಸ್ ಇರುತ್ತೆ ಅಣ್ಣ.
ಮಾಸ್ ಎಲಿಮೆಂಟ್?
ಹಾ, ಯಾಕಂದ್ರೆ ನನ್ನ ಪ್ರೀತಿಸುವಂತ ವರ್ಗ ಸ್ವಲ್ಪ ಮಾಸ್ ಆಗಿರೋದ್ರಿಂದ ಅದಕ್ಕೋಸ್ಕರ ಅಂತ ಜನಕ್ಕೆ ಏನ್ ಮಾಡ್ ಮುಟ್ಟಿಸ್ಬೇಕೋ ಪ್ರತಿಯೊಂದು ಆಗತ್ತೆ.
ಏನ್ ಲಾಂಗ್ ಹಿಡಿತಾರ ರಕ್ಷಕ್ ಅವರು ಈ ಸಿನಿಮಾ?
ಆ, ಜೂನ್ ಇಪ್ಪತ್ತೊಂದು ಗೊತ್ತಾಗುತ್ತೆ ಅಣ್ಣ ಏನ್ ಹಿಡಿತಾರೆ ಅಂತ.
ಅಂದ್ರೆ ನಿಮ್ಮ ಅಪ್ಪನ್ ಕನ್ಸು ಅದೇ ಆಗಿತ್ತು, ಆ, ಒಂದು ನೂರು ಅಡಿ ಕಟ್ಔಟ್ ನೋಡ್ಬೇಕು ಅಂತ ಆಸೆ ಇತ್ತು.
ಹಾ ಹಾ
ಆ, ಅದನ್ನು ನಿಮ್ ಕಡೆ ನಿಮ್ ಕಡೆಯಿಂದ ನೆರವೇರುತ್ತಾ?
ಅಣ್ಣ, ಎಲ್ಲದನ್ನು ಒಂದೇ ಸಿನಿಮಾಲಿ ನಾವು ತಿರ್ಸ್ಕೊಂಡ್ಬಿಟ್ರೆ ನೆಕ್ಸ್ಟ್ ಸಿನಿಮಾ ನಾವೇನು ಮಾಡಕ್ಕಿರಲ್ಲ. ಒಂದೊಂದ್ ಒಂದೊಂದು ಇರತ್ತೆ. ನಮ್ಮ ತಂದೆ ಹೇಳಿರ್ತಾರೆ, ನೀನ್ ಇದನ್ನ ಈ ಸಿನಿಮಾ ಮಾಡ್ಬೇಕು, ಇದನ್ನ ಈ ಈ ತರ ಮಾಡ್ಕೊಂಡು ಹೋಗ್ಬೇಕು ಅಂತ. ಪ್ರತಿ ಸಿನಿಮಾದಲ್ಲೂ ನಮ್ಮ ತಂದೆ ಹೇಳಿರೋ ಮಾತುಗಳು ಇದ್ದೇ ಇರುತ್ತೆ. ಆ ನಮ್ ತಂದೆಗೆ ಹೆಂಗೆ, ನನ್ನ ತಂದೆ ಯಾವಾಗ್ಲೂ ಹೇಳೋರು ಅಂದ್ರೆ, ಒಂದ್ ಆಕ್ಟರ್ ಆಗಕ್ಕೆ ನೀನ್ ಪ್ರತಿ ಕ್ಯಾರೆಕ್ಟರ್ ಪ್ರತಿ ಒಂದ್ ಪಾತ್ರ ಮಾಡ್ಲೇಬೇಕು ಅಂತ. ನಾನು ಒಬ್ಬ ಹೊಸೊಬ್ಬ, ಆ ಜನ ನಮ್ಗೆ ಎಲ್ಲೇ ಒಂದ್ ಕಡೆ ತಪ್ಪಾದ್ರೂ ಅದ್ ನಮ್ ತಿರ್ತಾ ಇದ್ರೆ ಅದನ್ನ ನಾವು ನಡ್ಸ್ಕೊಂಡು ಹೋಗ್ತೀವಿ. ಆ ಒಂದೊಳ್ಳೆ ಪಾತ್ರಗಳೇ ಮಾಡಕ್ ಇಷ್ಟಪಡ್ತೀನಿ. ಇವಾಗ ಆರ್ ಬಿ ಜೀರೋ ಒನ್ ನಾವೇನ್ ಬಿಟ್ಟಿದೀವಿ, ಕಮರ್ಷಿಯಲ್ ಆಗಿ ಮಾಸ್ ಆಗಿ ಹೋಗುತ್ತೆ, ಸ್ವಲ್ಪ ಲವ್ ಸ್ಟೋರಿ ಆಗು ಬರುತ್ತೆ, ಸಸ್ಪೆನ್ಸ್ ಥ್ರಿಲ್ಲರ್ ಆಗು ಬರುತ್ತೆ, ಆ, ಎಲ್ಲ ತರ ಜಾನರ್ ಮಾಡ್ತಾ ಇದೀವಿ.
ಇದ್ರಲ್ಲಿ ಲವರ್ ಬಾಯ್ ಕಾಣಿಸ್ತಾರ ಮೂವಿಲಿ?
ಅಣ್ಣ, ಕಾಣಿಸ್ತೀನಿ ಅಂತ ಡೈರೆಕ್ಟರ್ ನನಗೆ ಕತೆ ಹೇಳಿದ್ದಾರೆ.
ಓಕೆ,
ನಂಗೆ ಸ್ವಲ್ಪ ಭಯ ಆಗ್ತಿದೆ. ಯಾಕೆ ಅಂತ ಹೇಳಿದ್ರೆ ನಾನ್ ನನ್ ನನ್ನ ಫೇಸು ಲವರ್ ಬಾಯ್ ಆಗಿ ಸೆಟ್ ಆಗುತ್ತಾ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು ಯಾವಾಗ್ಲೂ ಡೈಲಾಗ್ಸು, ಮಾಸು, ಸಾಂಗ್ಸು, ತಪಾಂಗುಚಿ ಇದೇ ಮಾಡ್ತಿರೋದ್ರಿಂದ ಅದಕ್ಕೋಸ್ಕರ ನೋಡ್ಬೇಕೇನಾಗುತ್ತೆ ಅಂತ.
ಯಾ ಮೇಡಮ್, ಹೀರೋಯಿನ್ ಆಗಿ ಯಾರು ಹಾಕೋತಾ ಇದೀರಾ?
ಕಟ್ ಮಾಡೋಣ.
ಅಣ್ಣ, ಅದನ್ನೇ ಹೇಳಿದ್ನಲ್ಲ ಅಣ್ಣ, ಇವಾಗ ಟೀಮ್ ಜೊತೆ ಎಲ್ಲ ಬಂದು ನಿಮ್ ಮುಂದೆ ಎಲ್ಲ ಹೇಳ್ತೀವಿ. ಅಲ್ಲಿವರೆಗೂ ನಾನು ಏನು ಹೇಳಕ್ ಹೋಗಲ್ಲ.
ನೀವು ಬಿಗ್ ಬಾಸ್ ಅಲ್ಲಿ ಇದ್ದಾಗ ತುಂಬಾ ನಿಮ್ಗೆ ಸಪೋರ್ಟಿವ್ ಅಂತ ಇದ್ದಿದ್ದು ಯಾರು ಬ್ರೋ?
ಹಾ, ನಾನು ಆಚೆ ಬಂದಾದ್ಮೇಲೂ ಓಡೆ ನನ್ನ ಬಗ್ಗೆ ಮಾತಾಡಿರೋ ಒಂದಷ್ಟು ಫುಟೇಜ್ಗಳನ್ನ ನೋಡಿದ್ದೆ, ಒಂದಷ್ಟು ಟೆಲಿಕಾಸ್ಟ್ ಕೂಡ ಆಗಿತ್ತು. ಆ ಆ ಥರದ್ದೆಲ್ಲ ಏನೂ ಇಲ್ಲ. ಎಲ್ಲರೂ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡ್ತೀನಿ, ಕ್ಯಾರಿ ಮಾಡ್ತೀನಿ ಪ್ರತಿಯೊಬ್ಬರ ಜೊತೆ. ಆ ಇವ್ರ ಜೊತೆ ಕ್ಯಾರಿ ಮಾಡ್ತಿಲ್ಲ, ಇವ್ರ ಜೊತೆ ಕ್ಯಾರಿ ಮಾಡ್ತೀರಾ, ಎಲ್ರ ಜೊತೆ ಕ್ಯಾರಿ ಮಾಡೋಣ. ಅದೇ ಫ್ರೆಂಡ್ಶಿಪ್ ಅಂದ್ರೆ. ಆ, ಎಲ್ಲೋ ಒಂದ್ ಕಡೆ ಇದೀವಿ ನಾವು, ಕ್ಯಾಮ್ರಾಗೋಸ್ಕರ ತೋರ್ಸ್ಕೊಬೇಕಂತ ಫ್ರೆಂಡ್ಶಿಪ್ ನಾನು ಯಾವತ್ತೂ ಮಾಡಲ್ಲ. ಏನೇ ಆಗಿರ್ಬೋದು, ಒಳಗಡೆ ಇವಾಗ ನಾಲ್ಕು ಗೋಡೆ ಮಧ್ಯೆ ಇದ್ದಾಗ ಒಬ್ರು ಕೋಪ ಬರೋದು ಸಹಜ, ಇನ್ನೊಬ್ರು ಮಾತಾಡೋದು ಸಹಜ, ಇನ್ನೊಬ್ರು ಕಿರ್ಚೋದ್ ಸಹಜ, ಅದೆಲ್ಲ ಮಾಮೂಲಿ. ಆಚೆ ಬಂದ ಮೇಲೆ ಎಲ್ರು ಚೆನ್ನಾಗಿದ್ದೀವಿ
ಸೊ ರಕ್ಷಕರು ಇವಾಗ ಬಿಗ್ ಬಾಸ್ ಇಂದ ಆಚೆ ಬಂದ ಮೇಲೆ ಯಾರನ್ನ ಮೀಟ್ ಮಾಡಿದ್ರು ಸೊ ಅನ್ನೋದೊಂದು.
ಅಣ್ಣ. ಎಲ್ರೂನು ಮೀಟ್ ಮಾಡಿದ್ದೀನಿ, ಎಲ್ರೂನು ಮೀಟ್ ಮಾಡಿದ್ದೀನಿ. ಒಂದ್ ಇಬ್ರು ಮೂರ್ ಜನ ಸಿಗ್ಲಿಲ್ಲ. ಆ, ನಮ್ಮ ಪ್ರತಾಪ್ ಸಿಗ್ಲಿಲ್ಲ. ಅದಾದ್ಮೇಲೆ ಇನ್ಯಾರು, ಅದ್ ಬಿಟ್ರೆ ಬೇರೆ ಎಲ್ರು ಸಿಕ್ಕಿದ್ರು ಅಂತ ಅನ್ಕೊಂತೀನಿ ಅಣ್ಣ. ಮೇ ಬಿ. ಹಾ ಹಾ ಅಣ್ಣ,
ಆ, ರಕ್ಷಕ್ ಅವ್ರೆ, ಈಗ ಬಿಗ್ ಬಾಸ್ ಮನೆಯಲ್ಲಿ ವರ್ತೂರ್ ಸಂತೋಷ್ ಅವರು ಒಂದ್ ಮಾತು ಹೇಳ್ತಾರೆ, ಈಗ ಆ, ಏನ್ ಗೋವಾಗ್ ಹೋಗ್ಬೇಕು, ಗೋವಾ ಕರ್ಕೊಂಡ್ ಹೋಗ್ತೀನಿ ಅಂತ.
ಹಾ ಅಣ್ಣ,
ಯಾರ್ಯಾರೆಲ್ಲ ಹೋಗ್ತಾ ಇದೀರಾ?
ಅಣ್ಣ ಅದೇ ನಾನು ನಾನು ಹೊರಗಡೆ ಇದ್ದಾಗ ಸಂತೋಷ್ ಅಣ್ಣ ಇದ್ರಲ್ಲಿದ್ರು, ಅಂದ್ರೆ ಆ, ಏನು ಜೈಲ್ ಒಳಗಡೆ ಇದ್ರು, ಅಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಜೈಲು, ಅದ್ರ ಒಳಗಡೆ ಇದ್ರು. ಆವಾಗ ಏನು ಅವಾಗ ಹೇಳಿದ್ದಂತ ಅನ್ಕೊಂತೀನಿ, ರಕ್ಷಕ್ ಒಬ್ಬ ಬರ್ತಾನೆ, ನೀತುನ್ ಕರ್ಕೊಂತೀನಿ, ನೀತು ಜೊತೆ ದೇವಸ್ಥಾನಕ್ಕೆ ಹೋಗ್ಬೇಕು, ರಕ್ಷಕ್ ಜೊತೆ ಗೋವಾಗ್ ಹೋಗ್ಬೇಕು ಅಂತ. ಇನ್ನ ಇವಾಗ ತಾನೆ ಅಂದ್ರೆ ಮುಗ್ದಿದೆ, ಒಂದು ತ್ರೀ ಮಂತ್ಸ್ ಆಗಿದೆ ಬಿಗ್ ಬಾಸ್ ಮುಗ್ದಿ. ಇಲ್ಲಿಗೆ ಫ್ರೆಂಡ್ಶಿಪ್ ಅಂತೂ ನಿಲ್ಲಲ್ಲ, ಅಷ್ಟು ಸಾಕಷ್ಟು ಪ್ಲಾನ್ಸ್ಗಳಿದೆ.
ಯಾವಾಗ ಪ್ಲಾನ್ ಹಾಕೊಂಡಿದ್ದೀರಿ?
ನಾ ಇನ್ನ ಯಾವ್ದು ಏನು ಪ್ಲಾನ್ ಮಾಡಿಲ್ಲ. ಆ ಸುಮ್ಮನೆ ಅಂದ್ರೆ ಇವಾಗ ಅನ್ಸ್ತು ಅಂತ ಹೇಳಿದ್ರೆ ಹೋಗ್ ಬರೋದೆ ಆತರ.
ಇದ್ರ ಬಗ್ಗೆ ಆ, ವರ್ತೂರ್ ಸಂತೋಷ್ ಅವ್ರ ಹತ್ರ ಏನಾದ್ರು ಡಿಸ್ಕಸ್ ಮಾಡಿದ್ರ?
ಇಲ್ಲ ಇಲ್ಲ, ಏನ್ ಡಿಸ್ಕಸ್ ಮಾಡಿಲ್ಲ. ನಿನ್ನೆ ಇಲ್ಲ ಮೊನ್ನೆ ಕೂಡ ಒಂದು ಪಾರ್ಟಿ ಬಾಕ್ಸ್ ಅಂತ ಒಂದು ಓಪನ್ ಆಯ್ತು ರಾಜಾಜಿನಗರ, ಅಲ್ಲೂ ಸಿಕ್ಕಿದ್ವಿ, ಮಾತಾಡಿದ್ವಿ, ಸಿಕ್ಕಿದ್ವಿ, ಆ ಥರ ಸಿಗ್ತಾ ಇರ್ತೀವಿ. ಅಂದ್ರೆ ಪ್ಲಾನ್ ಮಾಡ್ಬೇಕು ಇಲ್ಲ ಹೋಗ್ಬೇಕು ಅನ್ನೋದೇನಿಲ್ಲ, ಹೋಗ್ಬೇಕಂತ ಮನ್ಸಿಗೆ ಬಂದ್ರೆ ಹೋಗೋದೆ.
ಓ, ರಕ್ಷಕ್ ಅವ್ರಿಗೆ ತುಂಬಾ ಕೋಪ ಅನ್ಸುತ್ತೆ, ಅದು ನಿಜನಾ ಸುಳ್ಳ ಬ್ರೋ?
ಹಾ ಅಣ್ಣ, ಅಣ್ಣ ನನ್ನ ಜೊತೆ ಇದ್ದವ್ರಿಗೆ ನನ್ನ ಜೊತೆ ಮಾತಾಡಿದವ್ರಿಗೆ ಗೊತ್ತಿರುತ್ತೆ ಅಷ್ಟು. Thank you
okay,
ಅಣ್ಣ. ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಎಲ್ಲ ಯೂತ್ಸ್ಗಳಿಗೆ ರೀಚ್ ಆಗಿದ್ದೆ. ಬಿಗ್ ಬಾಸ್ ಹೋಗಿ ಬಂದಾದ್ಮೇಲೆ ಎಲ್ಲ ಫ್ಯಾಮಿಲಿ ಆಡಿಯನ್ಸ್ ರೀಚ್ ಆಗಿದ್ದೀನಿ. ಅದು ತುಂಬಾ ಖುಷಿ ಅನ್ಸುತ್ತೆ. ನಾನು ಎಲ್ಲೇ ನಿಂತಿದ್ರು, ಎಲ್ಲೇ ಯಾವ್ದೇ ಫಂಕ್ಷನ್ಸ್ಗೆ ಹೋದ್ರು ವಯಸ್ಸಾದವ್ರ ಸಮೇತ ಬಂದು ಫೋಟೋ ಇಡ್ಸ್ಕೊಳ್ಳೋದಾಗ್ಲಿ, ಆಶೀರ್ವಾದ ಮಾಡೋದಾಗ್ಲಿ, ದೃಷ್ಟಿ ತೆಗೆಯೋದಾಗ್ಲಿ ಎಲ್ಲ ಮಾಡ್ತಾ ಇರ್ತಾರೆ. ಅದೊಂದು ತುಂಬಾ ಖುಷಿ ಇದೆ ಅಣ್ಣ.
ಈಗ ನಿಮ್ಮ ಸಿನಿಮಾ ಅನೌನ್ಸ್ಮೆಂಟ್ ಪೋಸ್ಟರ್ ಬಿಟ್ಟಿದ್ದೀರಾ, ನೆಕ್ಸ್ಟ್ ಮುಹೂರ್ತಕ್ಕೆ ಯಾರು ನಿಮ್ಗೆ ಮೇನ್ ಗೆಸ್ಟ್ ಆಗಿ ಬರ್ಬೇಕು ಅಂತ ಏನ್ d boss ಕರೆಸ್ತಾ ಇದ್ದೀರಾ ಹೇಗೆ?
ಹಾ ಅಣ್ಣ. ಅಣ್ಣ ಎಲ್ರನ್ನೂ ಕರೆಸ್ತೀನಿ ಅಣ್ಣ. ಯಾಕೆ ಅಂತ ಹೇಳಿದ್ರೆ ನಾನು ಒಬ್ಬ ಹೊಸಬ ಆಗಿದ್ರೆ ನಾನು ಇವ್ರು ಇವ್ರೊಬ್ಬ ಇವ್ರಿಗೆ ಫ್ಯಾನ್ ಅಂದ್ರೆ ಇಡೀ ಕರ್ನಾಟಕ ಗೊತ್ತು ದರ್ಶನ ಏನು d boss ಫ್ಯಾನ್ ಬಂದ್ಬಿಟ್ಟು ಏನು ರಕ್ಷಕ್ ಬಂದ್ಬಿಟ್ಟು d boss ಫ್ಯಾನ್ ಅಂತ ಇಡೀ ಕರ್ನಾಟಕ ಗೊತ್ತು.
ಹೌದು ಹೌದು ಹೌದು.
ಬಾಸ್ನ ಕರ್ಸೇ ಕರೆಸ್ತೀನಿ, ಬಾಸ್ ಅಂತೂ ಯಾವತ್ತೂ ಬಿಡಲ್ಲ. ಆ, ಅಂದ್ರೆ ನಾನು ಯಾಕೆ ಎಲ್ರೂ ಕರೆಸ್ತೀನಿ, ಎಲ್ರು ಇರ್ತಾರೆ ಅಂತ ಹೇಳಿದಂದ್ರೆ, ಆ, ನಮ್ ತಂದೆ ಬಂದು ಒಬ್ಬ ಕಾಮಿಡಿ ಆಕ್ಟ್ರು, ಅವ್ರು ಎಲ್ರ ಜೊತೆ ಆಕ್ಟ್ ಮಾಡಿದ್ದಾರೆ, ಇಡೀ ಇಂಡಸ್ಟ್ರಿ ಜೊತೆ ತಲೆಮಾರುಗಳಿಂದ ಆಕ್ಟ್ ಮಾಡ್ಕೊಂಡ್ ಬಂದಿದ್ದಾರೆ, ಮಕ್ಕಳು ಮೊಮ್ಮಕ್ಕಳು ಇವ್ರ ಜೊತೆ ಆಕ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಅದಕ್ಕೋಸ್ಕರ ಪ್ರತಿಯೊಬ್ರು ನಿಂತ್ಕೊಂತಾರೆ ಅನ್ನೋ ಒಂದು ಭರವಸೆ ಇದೆ. ಖಂಡಿತ ಎಲ್ರಿಗೂ ಹೋಗಿ ಇನ್ವೈಟ್ ಮಾಡ್ತೀನಿ. ಪ್ರತಿ ಇವೆಂಟ್ಸ್ ಅಂದ್ರೆ ಒಂದೇ ಇವೆಂಟ್ ಆಗಲ್ಲ, ಇಲ್ಲ ಒಂದೇ ಸಿನಿಮಾ ಆಗಲ್ಲ, ಒಂದಷ್ಟು ಸಿನಿಮಾಗಳಲ್ಲಿ ಎಲ್ರೂ ಬರ್ತಾರೆ, ಎಲ್ರೂ ಆಶೀರ್ವಾದ ಮಾಡ್ತಾರೆ, ಅವ್ರ ಬ್ಲೆಸ್ಸಿಂಗ್ಸ್ ಇದ್ರೆ ಸಾಕು ಅಣ್ಣ.
ದರ್ಶನ್ ಅವರು ಬ್ಲೆಸ್ಸಿಂಗ್ ಮಾಡ್ತಾರೆ, ದರ್ಶನ್ ಅವ್ರು ಬ್ಲೆಸ್ಸಿಂಗ್ ಮಾಡ್ತಾರೆ ಅಂತ ಬರ್ತಾರೆ ಅಂತ
ಅಣ್ಣ ನಿಮ್ಗೇನ್ ಅನ್ಸುತ್ತೆ ಅಣ್ಣ? ಆ, ಅಷ್ಟೇ ಅಣ್ಣ. ಅಪ್ಪ ಸಿಕ್ಕಾಪಟ್ಟೆ ಏನಂತಾರೆ ಒಂಥರ ಮುಗು ಮುಗು ತರ ಅವರು. ಸ್ಟಡೀಸ್ ಅಂತ ಬಂದ್ರೆ ಸ್ವಲ್ಪ ಸೀರಿಯಸ್ ಆಗೋರು. ಅದ್ ಅದಾದ್ಮೇಲೆ ನನ್ನ ಕೆರಿಯರ್ ನನ್ನ ಕೆರಿಯರ್ಗೆ ಸ್ಟೆಪ್ ಇನ್ ಮಾಡ್ಬೇಕಿತ್ತು. ಅವಾಗ ಫೈಟ್ಸ್ ಆಗಿರ್ಬೋದು, ತೈಕೊಂಡು ಮತ್ತೊಂದು ಅದೆಲ್ಲ ಸ್ಟಾರ್ಟ್ ಆಗ್ತಿತ್ತು. ಅವಾಗ ತುಂಬಾ ಸೀರಿಯಸ್ ಆಗೋರು. ಅಂದ್ರೆ ಸಿನಿಮಾಗೆ ಏನೇನ್ ಬೇಕು ಪ್ರತಿಯೊಂದು ಅಲ್ಲಿ ತಯಾರಿ ಮಾಡ್ಸೋರು ನನಗೆ. ಸ್ವಂತ ಮನೇಲಿ ಎಲ್ಲ ಇತ್ತು, ಜಿಮ್ಮು, ಹೋಮ್ ಥಿಯೇಟರು, ಮತ್ತೆ ಕೆಳಗಡೆ ಪಾರ್ಕಿಂಗ್ ಸ್ಪೇಸ್ ಅಲ್ಲಿ ಫೈಟ್ಸು ಮತ್ತೊಂದೆಲ್ಲ ಅಲ್ಲೇ ಮಾಡ್ಸೋರು. ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಕೆಲಸ ಅಂತ ಬಂದ್ರೆ ಅದು ಮಿಕ್ಕಿದಂದ್ರೆ ಫಂಕ್ಷನ್ಸ್ ಆಗ್ಲಿ ಮತ್ತೊಂದಾಗ್ಲಿ ಮನೇಲಿ ಏನೇ ಕಾರ್ಯಕ್ರಮ ಆದ್ರೂ ಅವ್ರು ಹೆಂಗಿರ್ಬೇಕು ಖುಷಿಯಾಗೆ ನಗಿಸ್ಕೊಂಡು ಎಲ್ರು ಅದೇ ರೀತಿ ಇರೋರು.
ತಂದೆಯವ್ರು ಇದ್ದಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ರು?
ಹಾ, ಅವ್ರ ಕನ್ಸೇ ಅದು, ಮಗನ್ನ ಇಂಡಸ್ಟ್ರಿಗೆ ತಗೊಂಡ್ಬರ್ಬೇಕು, ಆ, ಮಗನ್ನ ಇಂಡಸ್ಟ್ರಿಗೆ ಲಾಂಚ್ ಮಾಡ್ಬೇಕು ಅಂತ. ಆ, ಖಂಡಿತ ಆಸೆಗಳೆಲ್ಲ ಈಡೇರುತ್ತೆ ಹಂಡ್ರೆಡ್ ಪರ್ಸೆಂಟ್. ಅಪ್ಪ ಎಲ್ಲೇ ಇದ್ರು ಆಶೀರ್ವಾದ ಮಾಡ್ತಾ ಇರ್ತಾರೆ. ಆ, ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇರ್ತಾರೆ ನನ್ನ ಮಗನ್ಗೆ ಅಂತ. ಅದ್ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ಆ ಹೆಸರಿದೆ ಪಕ್ಕದಲ್ಲಿ, ರಕ್ಷಕ್ ಬುಲೆಟ್ ಅನ್ನೋದು ಇದೆಯಲ್ಲ ಪಕ್ಕದಲ್ಲಿ, ರಕ್ಷಕ್ ಸೇನಾ ಅಂತ ಇತ್ತು. ಸೇನಾ ಅನ್ನೋದು ಪಕ್ಕಕ್ಕೆ ಪಕ್ಕಕ್ಕೆ ತಿಟ್ಬಿಟ್ಟು ಬುಲೆಟ್ ಅನ್ನೋ ಒಂದು ಹೆಸರನ್ನ ಹಾಕೊಂಡಿದ್ದೀನಿ. ಯಾಕೆ ಅಂತಂದ್ರೆ ಆ ಹೆಸರನ್ನ ಬೆಳೆಸ್ಬೇಕು, ಆ ಒಂದ್ ಮನೆಯಿಂದ ತಗೊಂಡೋಗ್ಬೇಕು ಮೇಲೆ ಅನ್ನೋದೇ ನನ್ನ ನನ್ನ ಒಂದು ಜವಾಬ್ದಾರಿ. ಅದು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ.
ಈಗ ಬಿಗ್ ಬಾಸ್ ಮನೆಯಲ್ಲಿ ಆ, ಎಲ್ಲಾರು ಇದ್ರಿ ನಿಮ್ ಸ್ನೇಹಿತರು, ಅವ್ರು ಯಾರಾದ್ರೂ ಆಕ್ಟ್ ಮಾಡ್ತಿದಾರ ನಿಮ್ ಸಿನಿಮಾದಲ್ಲಿ?
ಇಲ್ಲ ಇಲ್ಲ ಅಣ್ಣ, ಯಾವ್ದು ಇಲ್ಲ, ಆ ಥರದ್ದೆಲ್ಲ ಯಾವ್ದು ಪ್ಲಾನ್ಸ್ ಇಲ್ಲ ಸದ್ಯಕ್ಕೆ.
ಯಾರ ಪ್ಲಾನ್ ಮಾಡಿದೀರಾ?
ಯಾವ್ದು ಪ್ಲಾನ್ಸ್ ಇಲ್ಲ ಅಣ್ಣ. ಅಣ್ಣ, ನೀವ್ ಏನೇ ನೂರು ಪ್ರಶ್ನೆ ಕೇಳಿದ್ರು ನಂಗೆ ಸಿನಿಮಾ ಬಗ್ಗೆ ಟೀಮ್ ಜೊತೆ ಕುತ್ಕೊಂಡೇ ಮಾತಾಡೋದು ಪ್ರತಿಯೊಂದನು. ಯಾಕಂದ್ರೆ ನನಗೊಂದಷ್ಟು ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಯಾವ್ದೋ ಕ್ಯಾಮ್ರಾ ಮುಂದೆ ಮಾತಾಡಬಾರ್ದು ಅಂತ. ಪ್ಲಾನ್ಸ್ಗಳು ನಡೀತಾ ಇದೆ, ಅದು ಒಳ್ಳೆ ರೀತಿಲೇ ಬರ್ಲಿ ಅನ್ನೋದು ಆಸೆ ಅಷ್ಟೇ. ಯಾಕಂದ್ರೆ ಇವಾಗ ಸಿಂಪಲ್ ಆಗಿ ಬಾಯಿಂದ ಹೇಳ್ಬಿಡೋದು ಅದು ಚೆನ್ನಾಗಿ ಕಾಣಿಸಲ್ಲ. ಯಾವ್ದೋ ಒಂದು ಇವೆಂಟ್ ಅಲ್ಲಿ ಯಾರೋ ಒಬ್ರನ್ನ ಲಾಂಚ್ ಮಾಡಿದಾಗ, ದೊಡ್ಡ ಮಟ್ಟಕ್ಕೆ ಬಂದಾಗ ನಿ- ನಿಮ್ಗೂ ನೋಡಕ್ಕೆ ಒಂಥರ ಚೆನ್ನಾಗಿರುತ್ತೆ, ಕ್ಯಾಮ್ರಾಗೂ ಒಂಥರ ನೋಡಕ್ಕೆ ಸುಂದರವಾಗಿರುತ್ತೆ. ಅದನ್ನ ನಾನು ಮಾಡಕ್ ಇಷ್ಟಪಡ್ತೀನಿ. ಅಂದ್ರೆ ಪ್ರತಿ ಸರಿ ಹೇಳ್ತಾರೆ ರಕ್ಷಕ್ ಮಾತಾಡ್ತಾ ಇರ್ತಾನೆ ಮಾತಾಡ್ತಾ ಇರ್ತಾನೆ ಕೆಲಸ ಮಾಡಲ್ಲ ಅಂತ. ಬಿಗ್ ಬಾಸ್ ಮುಗಿಸ್ಕೊಂಡ್ ಬಂದ್ಮೇಲೆ ಎಲ್ಲೂ ಕಾಣಿಸ್ಕೊಂಡಿಲ್ಲ.
ಹೌದು.
ಅದಾದ್ಮೇಲೆ ಒಂದ್ ಪೋಸ್ಟರ್ ಬಿಟ್ಟೆ, ಎರಡನೇ ಪೋಸ್ಟರ್ ಬಿಟ್ಟೆ, ಸಿಕ್ಕಾಪಟ್ಟೆ ಸುದ್ದಿ ಆಯ್ತು, ಮಾತುಗಳಾಯ್ತು. ಅದ್ ನನಗೆ ಖುಷಿ. ಇನ್ಮೇಲಿಂದ ರಕ್ಷಕ್ಕೂ ಬರೀ ಅವ್ನ್ ಕೆಲ್ಸದ ವಿಚಾರದಲ್ಲಿ ಮಾತ್ರ ಕಾಣಿಸ್ಕೊಂತಾನೆ, ಯಾವ್ದೇ ಕಾಂಟ್ರವರ್ಸಿ ಆಗ್ಲಿ ಮತ್ತೊಂದಾಗ್ಲಿ ಏನೂ ಇಲ್ಲ. ಆ ರಕ್ಷಕ್ ಬಗ್ಗೆ ಏನೇ ಕ್ವಶನ್ಸ್ ಮಾರ್ಕ್ ಇದ್ರು ಬಂದ್ ನನ್ನ ಹತ್ರನೇ ಕೇಳಿದಾಗ ಅದೆಲ್ಲ ಕ್ಲಿಯರ್ ಆಗ್ಬಿಡುತ್ತೆ ಅಷ್ಟೇ.
ಕೇಳಿ.
ಇದೇ ಒಂದ್ ಆರು ತಿಂಗಳು ಮುಂಚೆ ನೋಡಿದ ರಕ್ಷಕ್ ಬೇರೆ ಆಗಿತ್ತು, ಇನ್ನು ಮೇಲೆ ಆ ರಕ್ಷಕ್ ಕಾಣಿಸಲ್ಲ ಕ್ಯಾಮ್ರಾ ಮುಂದೆ, ಇನ್ನು ಮೇಲೆ ಬೇರೆ ತರ ರಕ್ಷಕ್ ಕಾಣಿಸ್ತಾನೆ.
ಹ್ಮ್ ಹ್ಮ್
ಒಳ್ಳೇದಾಗ್ಲಿ ಎಲ್ರಿಗೂ.
ಇವಾಗ ಓ, ಎಷ್ಟು ಮೂವಿ ಇದಾಗಿದೆ?
ಅಣ್ಣ ಒಂದೇ ಅಣ್ಣ, ಒಂದೇ ಸಿನಿಮಾ ಬುಕ್ ಆಗಿರೋದು. ಅಂದ್ರೆ ಒಂದ್ ಸಿನಿಮಾ ಮುಗಿಸಿ ಅದ್ರ ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳಾಗತ್ತೆ, ಅದಾದ್ಮೇಲೆ ನೆಕ್ಸ್ಟ್ ಸಿನಿಮಾಗೆ ಸೈನ್ ಹಾಕ್ತೀನಿ. ನಾನ್ ಪಟ್ ಪಟ್ ಅಂತ ಸೈನ್ ಹಾಕಕ್ಕೆ ದೊಡ್ಡ ದೊಡ್ಡ ಸ್ಟಾರ್ ಅಲ್ಲ ಅಣ್ಣ ನಾನು, ಇನ್ನ ಇವಾಗ ಬೆಳಿತಿರೋನು, ಒಬ್ಬ ಕೂಸ್ ಅಂತ ಅನ್ಕೊಂಡ್ರು ಪರವಾಗಿಲ್ಲ. ಇನ್ನ ಅಂಬೆಗಾಲ್ ಇಟ್ಟಿದ್ದೀನಿ ಇವಾಗ ಇಂಡಸ್ಟ್ರಿಗೆ. ಜನರ ಆಶೀರ್ವಾದ, ದೇವರ ಆಶೀರ್ವಾದ, ನಮ್ಮ ತಾಯಿ ತಂದೆ, ನಮ್ಮ ಅಜ್ಜಿ, ನಮ್ಮ ತಾತ, ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಸಾಕು ಅಣ್ಣ.
ಕ್ವಿಕ್ ಕ್ವಶನ್ಸ್ ಬ್ರೋ, ಓಕೆನಾ?
ಹಾ ಅಣ್ಣ,
ದರ್ಶನ್ ಅವ್ರ ಬಗ್ಗೆ,
ಯಾವತ್ತೂ ಇಲ್ಲಿರ್ತಾರಣ್ಣ,
ಸುದೀಪ್ ಅವ್ರ ಬಗ್ಗೆ,
ಯಾವತ್ತೂ ಅಣ್ಣ ಆಗೇ ಇರ್ತಾರೆ.
ಓಕೆ. ಸೊ ಪ್ರೇಮ್ ಬಗ್ಗೆ, ಜೋಗಿ ಪ್ರೇಮ್.
ಒಂದ್ ಆಸೆ ಇದೆ ಅಣ್ಣ, ಅವ್ರ ಜೊತೆ ಒಂದ್ ಸಿನಿಮಾ ಮಾಡ್ಬೇಕು ಅಂತ.
ಓಕೆ.
ಉಪೇಂದ್ರ.
ಸೊ ಉಪೇಂದ್ರ ಅವರು
ಒಂಥರ ಮಾಸ್ಟರ್ ಮೈಂಡ್ ಆಫ್ ಇಂಡಸ್ಟ್ರಿ.
ಈಗ ರೀಸೆಂಟ್ ಆಗಿ ಬಂದಿರೋ ಮಾಲಾಶ್ರೀ ಮಗಳು ಅವ್ರ ಬಗ್ಗೆ.
ನಮ್ ಬಾಸ್ ಜೊತೆ ಮಾಡ್ಬಿಟ್ರಣ್ಣ ಇಂಡಸ್ಟ್ರಿಲಿ ಬೇರೆ ಲೆವೆಲ್ ಅವ್ರ ಇನ್ಮೇಲೆ ಇಲ್ಲ.
ಓ ಸೂಪರ್. ಓಕೆ.